ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಪ್ಯಾಲೆಸ್ಟೈನ್ನ ಭೂಮಿಯಲ್ಲಿ ಸಾಮಾನ್ಯ ಜನರು, ವಿಶೇಷವಾಗಿ ಬಡವರು ಅನುಭವಿಸುತ್ತಿರುವ ಯಾತನೆಗಳು ಮಾತಿನ ಮೀರಿವೆ. ಇಸ್ರೇಲ್ ಸೇನೆಯ ನಿರಂತರ ದಾಳಿಗಳು, ಆಹಾರ, ನೀರು, ಔಷಧಿಗಳಂತಹ ಮೂಲಭೂತ ಅಗತ್ಯಗಳನ್ನು ಸಹ ನಿರಾಕರಿಸುವ ಸ್ಥಿತಿ, ಗಾಜಾ ಮತ್ತು ವೆಸ್ಟ್ ಬ್ಯಾಂಕ್ನಲ್ಲಿ ಜನರು ಎದುರಿಸುತ್ತಿರುವ ಕಷ್ಟಗಳು, ಇವೆಲ್ಲವೂ ವಿಶ್ವದ ಮಾನವೀಯತೆಯನ್ನು ಆಘಾತಕ್ಕೊಳಗಾಗಿಸುತ್ತವೆ. ಎರಡು ಸಾವಿರದ ಇಪ್ಪತ್ಮೂರರ ಅಕ್ಟೋಬರ್ ಏಳರಿಂದ ಹಮಾಸ್ನ ದಾಳಿಯ ನಂತರ ಇಸ್ರೇಲ್ ಗಾಜಾದಲ್ಲಿ ನಡೆಸುತ್ತಿರುವ ಸೈನಿಕ ಕಾರ್ಯಾಚರಣೆಗಳು ಅರವತ್ತು ಸಾವಿರಕ್ಕೂ ಹೆಚ್ಚು ಪ್ಯಾಲೆಸ್ಟೀನಿಯರ ಜೀವವನ್ನು ಕಸಿದುಕೊಂಡಿವೆ. ಇವರಲ್ಲಿ ಹೆಚ್ಚಿನವರು ಮಹಿಳೆಯರು ಮತ್ತು ಮಕ್ಕಳು. ವಿಶ್ವಸಂಸ್ಥೆ ಮತ್ತು ಮಾನವ ಹಕ್ಕುಗಳ ಸಂಘಟನೆಗಳು ಇದನ್ನು ಮಾನವೀಯ ದುರಂತವೆಂದು ವಿವರಿಸಿವೆ. ಗಾಜಾದ ತೊಂಬತ್ತು ಶೇಕಡಾ ಮನೆಗಳು ಧ್ವಂಸಗೊಂಡಿವೆ. ಆಸ್ಪತ್ರೆಗಳು, ಶಾಲೆಗಳು, ಆಶ್ರಯ ಕೇಂದ್ರಗಳು ಬಾಂಬ್ಗಳಿಂದ ನಾಶಗೊಂಡಿವೆ. ರಫಾ, ಖಾನ್ ಯೂನಿಸ್, ಗಾಜಾ ಸಿಟಿಯಂತಹ ಪ್ರದೇಶಗಳಲ್ಲಿ ಇಸ್ರೇಲ್ ಸೇನೆ ಮಾನವೀಯ ವಲಯ ಎಂಬ ಹೆಸರಿನಲ್ಲಿ ನಡೆಸುವ ಕಾರ್ಯಾಚರಣೆಗಳು ವಾಸ್ತವವಾಗಿ ಜನರನ್ನು ಬಲವಂತವಾಗಿ ಸ್ಥಳಾಂತರಗೊಳಿಸುವ ಒಂದು ಭಾಗವಾಗಿದೆ. ಈ ಕಾರ್ಯಾಚರಣೆಗಳು ಅಂತಾರಾಷ್ಟ್ರೀಯ ಕಾನೂನುಗಳ ಉಲ್ಲಂಘನೆಯಾಗಿದೆ ಎಂದು ಆಮ್ನೆಸ್ಟಿ ಇಂಟರ್ ನ್ಯಾಷನಲ್ನಂತಹ ಸಂಘಟನೆಗಳು ಗಮನ ಸೆಳೆದಿವೆ. ಈ ದುರಂತಗಳ ಮಧ್ಯೆ ಒಬ್ಬ ಪ್ಯಾಲೆಸ್ಟೀನ್ ಯುವಕನ ಧೈರ್ಯ ನಮ್ಮನ್ನು ಎಚ್ಚರಗೊಳಿಸುತ್ತದೆ. ಇಸ್ರೇಲ್ ಸೈನಿಕ ವಾಹನಗಳಿಗೆ ಕಲ್ಲು ಎಸೆಯುವ ಅವನ ಕೃತ್ಯವು ಕೇವಲ ಒಬ್ಬ ವ್ಯಕ್ತಿಯ ಪ್ರತಿಭಟನೆಯಷ್ಟೇ ಅಲ್ಲ, ಅದು ಒಂದು ಜನಾಂಗದ ಅಡಗದ ಆತ್ಮಗೌರವದ ಅನ್ಯಾಯದ ವಿರುದ್ಧದ ಹೋರಾಟದ ಸಂಕೇತವಾಗಿದೆ. ಅವನ ಹೃದಯದಲ್ಲಿ ಅಲ್ಲಾಹನ ಮೇಲಿನ ಅಚಲವಾದ ನಂಬಿಕೆ, ತನ್ನ ಜನ್ಮಭೂಮಿಯ ಮೇಲಿನ ಪ್ರೀತಿ, ನ್ಯಾಯಕ್ಕಾಗಿನ ತೀವ್ರವಾದ ಆಸೆ ತುಂಬಿಕೊಂಡಿದೆ. ಈ ಯುವಕನಂತೆ ಪ್ಯಾಲೆಸ್ಟೈನ್ನ ಜನರು ಕಷ್ಟಗಳ ನಡುವೆಯೂ ತಮ್ಮ ಹಕ್ಕುಗಳಿಗಾಗಿ ಹೋರಾಡುತ್ತಿದ್ದಾರೆ. ಅವರು ಕಲ್ಲುಗಳಿಂದ, ಪ್ರಾರ್ಥನೆಗಳಿಂದ, ಧ್ವನಿಯನ್ನು ಎತ್ತುವ ಮೂಲಕ ಪ್ರತಿರೋಧಿಸುತ್ತಿದ್ದಾರೆ. ಆದರೆ ಈ ಹೋರಾಟವು ಒಂಟಿಯಾಗಿಲ್ಲ. ವಿಶ್ವದಾದ್ಯಂತ ಜನರು ಪ್ಯಾಲೆಸ್ಟೈನ್ನ ನ್ಯಾಯಕ್ಕಾಗಿ ಧ್ವನಿ ಎತ್ತುತ್ತಿದ್ದಾರೆ. ಆದಾಗ್ಯೂ, ಬಲಿಷ್ಠ ರಾಷ್ಟ್ರಗಳ ಮೌನ ಮತ್ತು ಇಸ್ರೇಲ್ನ ದಾಳಿಗಳನ್ನು ಸಮರ್ಥಿಸುವ ಧೋರಣೆಗಳು ಪ್ಯಾಲೆಸ್ಟೀನ್ ಜನರನ್ನು ಇನ್ನಷ್ಟು ಒಂಟಿಯಾಗಿಸುತ್ತಿವೆ. ಈ ಸ್ಥಿತಿಯಲ್ಲಿ ನಾವು ಏನು ಮಾಡಬಹುದು? ಮೊದಲಿಗೆ ಪ್ಯಾಲೆಸ್ಟೈನ್ನ ನಿಜವಾದ ಸ್ಥಿತಿಯನ್ನು ವಿಶ್ವಕ್ಕೆ ತಿಳಿಸಬೇಕು. ಅವರ ಕಷ್ಟಗಳು, ಅವರ ಧೈರ್ಯ, ಅವರ ಪ್ರತಿರೋಧ ಇವುಗಳ ಬಗ್ಗೆ ಜಾಗೃತಿಯನ್ನು ಮೂಡಿಸಬೇಕು. ಮಾನವ ಹಕ್ಕು ಸಂಘಟನೆಗಳನ್ನು ಬೆಂಬಲಿಸಬೇಕು. ಗಾಜಾಕ್ಕೆ ಮಾನವೀಯ ನೆರವು ತಲುಪಲು ಸಹಾಯ ಮಾಡಬೇಕು. ಅತ್ಯಂತ ಮುಖ್ಯವಾಗಿ ನ್ಯಾಯ ಮತ್ತು ಶಾಂತಿಗಾಗಿ ಪ್ರಾರ್ಥಿಸಬೇಕು. ಪ್ಯಾಲೆಸ್ಟೈನ್ ಒಂದು ದಿನ ಸ್ವತಂತ್ರವಾಗುತ್ತದೆ. ಅಲ್ಲಿ ಜನರು ಭಯವಿಲ್ಲದೆ, ಕಷ್ಟವಿಲ್ಲದೆ ಜೀವಿಸುತ್ತಾರೆ. ಆ ದಿನ ಬರುವವರೆಗೆ ಕಲ್ಲೆಸೆಯುವ ಪ್ರತಿಯೊಬ್ಬ ಯುವಕ, ಪ್ರತಿಯೊಂದು ಪ್ರಾರ್ಥನೆ, ಪ್ರತಿಯೊಂದು ಧ್ವನಿಯೂ ಈ ಹೋರಾಟದ ಒಂದು ಭಾಗವಾಗಿದೆ. ಅಲ್ಲಾಹು ಸುಬ್ಹಾನಹು ವತಾಲಾ ಪ್ಯಾಲೆಸ್ಟೈನ್ ಜನರಿಗೆ ಶಾಂತಿ ಮತ್ತು ವಿಜಯವನ್ನು ನೀಡಲಿ. ಆಮೀನ್.